Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ ಗ್ರ್ಯಾಂಡ್ ಆಗಿರುವಂಥ bridal kuchu ಹಾಕೋದನ್ನು ತೋರಿಸ್ತಾ ಇದ್ದೀನಿ. 2 ಇಂಚಿರುವಂಥ ರೊಟ್ಟನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಎಳೆ ದಾರನ ತಗೊಂಡು ಇವಾಗ ನಾನು ರೊಟ್ಟಿಗೆ ಈ ರೀತಿ ಒಂದೆರಡು ನಾಟ್ಗಳನ್ನು ಹಾಕ್ಕೊಳ್ತೀನಿ. ನಾಟ್ಗಳನ್ನು ಹಾಕ್ಕೊಂಡು ನಾನು ಒನ್ ಟೈಮ್ ಹಾಗೇ ಸುತ್ಕೊಳ್ತೀನಿ. ನಂತರ ನಾನು ಥ್ರೆಡ್ಡಿಗೆ ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದೊಂದೇ ಬೀಡ್ಸ್ಗಳನ್ನು ಈ ರೀತಿ ಬಿಡ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಇನ್ಸರ್ಟ್ ಮಾಡ್ತಾ ಹೋಗಬೇಕು. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಈ ಡಿಸೈನ್ನ ಬೇಬಿ ಕುಚ್ಚು ಹಾಕೋರು ಕೂಡ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಸುತ್ಕೊಳ್ತಾ ಹೋಗಬೇಕು ಒಂದೊಂದೇ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ. ನೋಡಿ, ಇದೇ ರೀತಿ ಒಂದೊಂದು ಬೀಡ್ಸ್ನ ಬಿಡ್ತಾ ಹೋಗಬೇಕು. ಟೋಟಲ್ ನಾನು 100 ಟೈಮ್ಸ್ ಇದೇ ರೀತಿ ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ರೀತಿ ನೀವು 100 ಟೈಮ್ಸ್ ಮಾಡ್ಕೊಬೇಕು. ತುಂಬಾ ಈಸಿ ಇದೆ ಫ್ರೆಂಡ್ಸ್, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಈ ಡಿಸೈನು ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಸರಿಯಾಗಿ ಕೌಂಟ್ ಮಾಡಿಕೊಂಡು ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡಿ. ತುಂಬಾ ಈಸಿ ಇದೆ ಫ್ರೆಂಡ್ಸ್ ಈ ಡಿಸೈನು. ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ನೋಡಿ, ಇವಾಗ ನಾನು ಸ್ವಲ್ಪ ಸುತ್ಕೊಂಡಿದ್ದೀನಿ. ಇದೇ ರೀತಿ ನಾನು 100 ಟೈಮ್ಸ್ ಸುತ್ಕೊಳ್ತೀನಿ. 100ಕ್ಕಿಂತ ಜಾಸ್ತಿನೂ ಆದರೂ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಆದರೆ ಸ್ಯಾರಿ ತುಂಬಾ ಭಾರ ಅಂತ ಅನಿಸುತ್ತೆ. ಅದಕ್ಕೆ ನಾನು ಇಲ್ಲಿ ಮೆಟಲ್ ಬೀಡ್ಸ್ಗಳನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಸೂಜಿ ಐಗೆ ಕಾಟನ್ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಒಳಗಡೆ ಸೇರಿಸ್ಬಿಟ್ಟು ಥ್ರೆಡ್ನ ನಾಟ್ಗಳನ್ನು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ನಾನು ನಾಟ್ಗಳನ್ನು ಹಾಕ್ಕೊಳ್ತೀನಿ. ಇದೇ ರೀತಿ ನೀವು 3 to 4 times ನಾಟ್ಗಳನ್ನು ಹಾಕ್ಕೊಳ್ಬೇಕು. ನಾಟ್ಗಳನ್ನು ಹಾಕ್ಕೊಂಡಾದಮೇಲೆ ಥ್ರೆಡ್ನೆಲ್ಲ ಹೊರಗಡೆ ತೆಗಿಬೇಕು. ಯಾವ ರೀತಿ ತೆಗೆಯೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಇವಾಗ ನಾನು ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡ್ಕೊತೀನಿ. ಟ್ರಿಮ್ ಮಾಡಿಕೊಂಡು ಇವಾಗ ರೊಟ್ಟನ್ನ ನಾನು ಬೆಂಡ್ ಮಾಡಿಕೊಂಡು ಥ್ರೆಡ್ನ ಈ ರೀತಿ ಹೊರಗಡೆ ಎಳ್ಕೊತೀನಿ. ಈ ರೀತಿ ಎಳ್ಕೊಂಡಾದಮೇಲೆ ನಾನು ಇವಾಗ ಬೀಡ್ಸ್ ಎಲ್ಲ ಸರಿ ಮಾಡಿಕೊಂಡು ಮತ್ತೆ ನಾನು ಇಲ್ಲಿ ಒಂದು 10 ಟೈಮ್ಸು ಕಾಟನ್ ಥ್ರೆಡ್ನ ಸುತ್ಕೊಳ್ತೀನಿ. ನೋಡಿ, ಈ ರೀತಿಯೇ ನೀವು ಸುತ್ಕೊಳ್ಬೇಕು. ಈ ರೀತಿ ಕಾಟನ್ ಥ್ರೆಡ್ನ ಸುತ್ಕೊಳ್ಳಿ ಒಂದು 10 ಟೈಮ್ಸು. 10 ಟೈಮ್ಸ್ ಸುತ್ಕೊಂಡಾದಮೇಲೆ ಇವಾಗ ನಾಟ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ನಾಟ್ಗಳನ್ನು ಹಾಕ್ಕೊಳ್ಳಿ. ನಾಟ್ಗಳನ್ನು ಹಾಕ್ಕೊಂಡಾದಮೇಲೆ ಇವಾಗ silk ಥ್ರೆಡ್ ಒಳಗೆ ಕಾಟನ್ ಥ್ರೆಡ್ನ ನಾನು ಸೇರಿಸಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಟ್ರಿಮ್ ಮಾಡ್ಕೊಬೇಕು. ಟ್ರಿಮ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಸ್ಟೆಪ್ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಪಿಂಕ್ ಕಲರ್ ಥ್ರೆಡ್ನ ಯಾವ ರೀತಿ ಇನ್ಸರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು 87 ದಾರನ ಸುತ್ತಕೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಸೇಮ್ ಕಲರ್ ಕಾಟನ್ ಥ್ರೆಡ್ನ ತಗೊಂಡು ಅದ್ರ ಮಧ್ಯದಲ್ಲಿ ನಾನು ಒಂದು ಸ್ಟಿಚಸ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಲಾಕ್ ಮಾಡಿ ನಾಟ್ನ ಹಾಕ್ತಾಯಿದ್ದೀನಿ. ನಾಟ್ನ ಹಾಕ್ಕೊಂಡಾದಮೇಲೆ ನಾನು ಇಲ್ಲಿ ಒಂದು 3 to 4 times not ಹಾಕ್ಕೊಳ್ತೀನಿ. ನೋಡಿ, ಇದೇ ರೀತಿ ನಾಟ್ಗಳನ್ನು ಹಾಕಿ ಈ ರೀತಿ 5 to 6 times ಸುತ್ಕೊಂಡಾದಮೇಲೆ ನಾನು ಇವಾಗ ಈ ರೀತಿ ಹಿಡ್ಕೊಂಡು ನೋಡ್ತಾ ಇದ್ದೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಂತರ ಇವಾಗ ನಾನು ಗಮ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಗಮ್ ಹಾಕಿಬಿಟ್ಟು ಪಿಂಕ್ ಕಲರ್ ಥ್ರೆಡ್ನ ಇದ್ರ ಮೇಲೆ ಇಡಬೇಕು. ಈ ರೀತಿ ಇಟ್ಕೊಂಡು ನಂತರ ನಾನು ಪಿಂಕ್ ಕಲರ್ ಥ್ರೆಡ್ನ ಒಂದು 10 ಟೈಮ್ಸ್ ಸುತ್ಕೊಳ್ತೀನಿ. ಇದೇ ರೀತಿ ನೀವು ಸುತ್ಕೊಳ್ಬೇಕು 10 ಟೈಮ್ಸು. 10 ಟೈಮ್ಸ್ ಸುತ್ಕೊಂಡಾದಮೇಲೆ ಈ ರೀತಿ ನಾಟ್ಗಳನ್ನು ಹಾಕ್ಕೊಳ್ಳಿ. ನಾಟ್ಗಳನ್ನು ಹಾಕ್ಕೊಂಡು ಇವಾಗ silk ಥ್ರೆಡ್ ಒಳಗೆ ಕಾಟನ್ ಥ್ರೆಡ್ನ ಹಾಕ್ಕೊಂಡು ಟ್ರಿಮ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಟ್ರಿಮ್ ಮಾಡ್ಕೊತೀನಿ. ನಂತರ ಇವಾಗ ಗ್ಲೂ ಹಾಕಿರ್ತೀವಿ ಅಲ್ಲ ಸಿಲ್ಕ್ ಥ್ರೆಡ್ಡಲ್ಲಿ, ಅದನ್ನು ನಾನು ಟ್ರಿಮ್ ಮಾಡ್ಕೊತೀನಿ. ನಂತರ ನಾನು ಕುಚ್ಚು ಎಷ್ಟುದ್ದಕ್ಕೆ ಬೇಕೋ ಅಷ್ಟುದ್ದಕ್ಕೆ ನೋಡಿಬಿಟ್ಟು ಪಿಂಕ್ ಕಲರ್ ಥ್ರೆಡ್ನ ಟ್ರಿಮ್ ಮಾಡ್ಕೊತೀನಿ. ತುಂಬ ಲೆಂತಿಯಾಗಿ ಬಿಟ್ಟರೆ ಡಿಸೈನ್ ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲಿ ನಾನು ಕುಚ್ಚನ್ನ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸರಿಯಾಗಿ ನೋಡಿಬಿಟ್ಟು ಕಟ್ ಮಾಡ್ಕೊಬೇಕು.
ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಪರ್ಸ್ನಲಿ ಈ ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ಇವಾಗ ಯಾವ ರೀತಿ ಸ್ಯಾರಿಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಸೇಮ್ ಕಲರ್ ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಇವಾಗ ಸ್ಯಾರಿ ಕೆಳಗಿಂದ ನೀಡಲ್ನ ಹಾಕಿಬಿಟ್ಟು ಇವಾಗ ನಾನು ಪ್ಯಾಚಸ್ನ ರೆಡಿ ಮಾಡ್ಕೊಂಡಿದ್ದಲ್ಲ, ಅದಕ್ಕೂ ಸೇರಿಸ್ಬಿಟ್ಟು ನಾನು ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಟಿಚಸ್ನ ಹಾಕಬೇಕು. ಇದೇ ರೀತಿ ರೆಡಿ ಮಾಡ್ಕೊಂಡಿರುವಂಥ ಪ್ಯಾಚಸ್ಸು ಗಟ್ಟಿಯಾಗಿ ಕೂತ್ಕೊಳೋ ಥರ ಸ್ಟಿಚಸ್ನ ಹಾಕಬೇಕು. ನಂತರ ಯಾವ ರೀತಿ ಬೀಡ್ಸ್ನ ಇನ್ಸರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಈ ಡಿಸೈನ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಮೀಡಿಯಮ್ ಸೈಜ್ ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡ್ಕೊತೀನಿ. ಸ್ಟಾರ್ಟಿಂಗಲ್ಲಿ ನಾನು 5 ಆರ್ 6 ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡ್ಕೊತೀನಿ. ಇನ್ಸರ್ಟ್ ಮಾಡಿಕೊಂಡು ಈ ರೀತಿ ಸ್ಟಿಚಸ್ನ ಹಾಕಬೇಕು. ನಾನು 6 ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿಬಿಟ್ಟು ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ನಾನು 6 ಬೀಡ್ಸ್ಗಳನ್ನೇ ಇನ್ಸರ್ಟ್ ಮಾಡ್ಕೊತೀನಿ. ಇನ್ಸರ್ಟ್ ಮಾಡಿಕೊಂಡು ಈ ರೀತಿ ಸ್ಟಿಚಸ್ನ ಹಾಕ್ತಾ ಹೋಗ್ತೀನಿ. ಇವಾಗ ನನಗೆ 6 ಬೀಡ್ಸ್ಗಳು ಬೇಕಾಗಿದೆ, ನಿಮಗೆ 5 ಬೀಡ್ಸ್ ಬೇಕಾಗುತ್ತೆ ಅಥವಾ 7 ಬೀಡ್ಸ್ಗಳು ಬೇಕಾಗುತ್ತೆ. ಅದನ್ನು ನೀವು ನೋಡಿಬಿಟ್ಟು ಸರಿಯಾಗಿ ಇನ್ಸರ್ಟ್ ಮಾಡ್ಕೊಳ್ಳಿ. ನನ್ನ ಥರ್ಡ್ ಸ್ಟೆಪ್ಪಿಗೂ ಕೂಡ 6 ಬೀಡ್ಸ್ಗಳನ್ನೇ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನಾನು 5 ಬೀಡ್ಸ್ನ ಇನ್ಸರ್ಟ್ ಮಾಡಿದ್ದೀನಿ. ಇವಾಗ ಲಾಸ್ಟಲ್ಲಿ ನಾನು 3 ಬೀಡ್ಸ್ಗಳನ್ನು ಇನ್ಸರ್ಟ್ ಮಾಡ್ಕೊತೀನಿ. ಇನ್ಸರ್ಟ್ ಮಾಡ್ಕೊಂಡಾದಮೇಲೆ ಮಿಡಲಲ್ಲಿ ನೀಡಲ್ನ ಹಾಕಿಬಿಟ್ಟು ಈ ರೀತಿ ಬೀಡ್ಸ್ ಮೇಲೆ ಒಂದು ಸ್ಟಿಚಸ್ನ ಹಾಕಬೇಕು. ಆವಾಗ ಬೀಡ್ಸ್ ಎಲ್ಲ ಸರಿಯಾಗಿ ಕುತ್ಕೊಳ್ಳುತ್ತೆ, ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಸ್ಟಿಚಸ್ನ ಹಾಕ್ತಾ ಹೋಗಿ.
ಸ್ಟಿಚ್ನ ಹಾಕಾದ್ಮೇಲೆ ನಾನು ಇವಾಗ ಮತ್ತೆ ಮಿಡಲಿಂದ ಕೆಳಗಡೆಗೆ ನೀಡಲ್ನ ಅಂದರೆ ಥ್ರೆಡ್ನ ತೊಗೊಂಡು ಬಂದು ನಾಟ್ ಅಂದರೆ ನಾಟ್ನ ಹಾಕ್ತಾಯಿದ್ದೀನಿ. ಇವಾಗ ಬ್ಯಾಕ್ ಸೈಡಲ್ಲಿ ತಿರುಗಿಸ್ಬಿಟ್ಟು ನಾನು 2 or 3 ನಾಟ್ಗಳನ್ನು ಹಾಕ್ಕೊತೀನಿ. ಇದೇ ರೀತಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡೋಗಿ. ಈ ಡಿಸೈನ್ ಯಾರ್ಯಾರೆಲ್ಲ ಟ್ರೈ ಮಾಡಿದ್ರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.